ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಲ್ಲರು? Welcome back to my channel Ladies Life Style. So ಇವತ್ತು ಒಂದು ವಿಡಿಯೋ ಮಾಡುವ ಅಂತೇಳಿ, ಚಿಕ್ಕ ವಿಡಿಯೋ. ಏನಂತ ಹೇಳಿದರೆ, ಇದು <laughs> ಮಗುವಿಗೆ ಕಣ್ಣೀರು ಕೊಡೋದು ಅಂತ ಹೇಳ್ತಾರಲ್ಲ ತುಳುವಲ್ಲಿ, ಕನ್ನಡದಲ್ಲಿ ಗೊತ್ತಿಲ್ಲ ನನಗೆ ಅದು ಹೇಗೆ ಏನು ಅಂತೇಳಿ. ಹಳ್ಳಿ ಕಡೆಗೆ ಕೊಡ್ತಾರೆ ಅದು. ಏನೆಲ್ಲ ಸೊಪ್ಪಿನ ಪುಡಿ ಅಂದರೆ, ಒಂದು ಪೇರಳೆಯದ್ದು, ಅಂದರೆ ತುಳುವಲ್ಲಿ ಪೇರಳೆಯ ಚಿಕ್ಕ ತುದಿ ಇರ್ತಲ್ಲ, ತುದಿ ಎಲೆ ಅದು. ಮತ್ತು ದಡ್ಡೊಳೆಯದ್ದು ಎರಡಾಯ್ತಲ್ಲ. ಇನ್ನೊಂದು ಕೇಪುಳದ ಚಿಕ್ಕ ಕುಡಿ, ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ ವಿಡಿಯೋದಲ್ಲಿ. ಓಕೆ, ಮೂರಾಯ್ತಲ್ಲ. ಇನ್ನೊಂದು ದಡ್ಡೊಳೆಯದು. ಹಾಗೆ ನಾಲ್ಕು ಎಲೆಯ, ಅಂದರೆ ಎಲೆ ಅಲ್ಲ, ಗಿಡದ ತುದಿ ಎಲೆ ಎರಡು ಇರ್ತದಲ್ಲ, ಸೊ ಅದನ್ನು ಕೊಯ್ದು ತಕೊಂಡು ಬರಬೇಕು, ನಾಲ್ಕು ಎಲೆಯದು. ಓಕೆ, ಹಾಗೆ ನೆಕ್ಸ್ಟ್ ಇನ್ನು ಅದಕ್ಕೆ ಸ್ವಲ್ಪ ಚಿಕ್ಕ ಬೆಳ್ಳುಳ್ಳಿ ತುಂಡು. ನಾನು ಮಾಡುವಾಗ ತೋರಿಸ್ಕೊಡ್ತೇನೆ ಯಾವ ರೀತಿ ಈ ಕಣ್ಣೀರು ಮಾಡುವಂಥದ್ದು ಅಂತೇಳಿ, ಆಯ್ತಲ್ಲ. ಮತ್ತು ಒಂದಿಷ್ಟು ಜೀರಿಗೆ ಹಾಕಿ ಮಿಕ್ಸ್ ಮಾಡಬೇಕು ಗ್ರೈಂಡಲ್ಲಿ. ಗ್ರೈಂಡ್ ಮಾಡಿದರೆ ಆಯಿತು. ಓಕೆ, <laughs> ಇಲ್ಲದಿದ್ದರೆ ಈ ಒಂದೊಳ್ಳೆ ಕಲ್ಲಿದ್ದರೆ ಜಜ್ಜಿಬಿಟ್ಟು ಅದರ ರಸ ತೆಗೆದು ರಸವನ್ನು ಮಗುವಿಗೆ ಕುಡಿಲಿಕ್ಕೆ ಕೊಡುವಂಥದ್ದು. ಮತ್ತು ಅದರಲ್ಲಿ ಸ್ವಲ್ಪ ರಸದೊಟ್ಟಿಗೆ ಇರ್ತದಲ್ಲ ಅದರ ಸೊಪ್ಪೆಲ್ಲ, ಅದನ್ನೆಲ್ಲ ಒಂದು ಒಳ್ಳೆಯ ಬಿಳಿ ಬಟ್ಟೆಯಲ್ಲಿ ಹಾಕಿ ಅದನ್ನು ಅಂದರೆ ಅದರೊಳಗೆ ಹಾಕಿ ಮಗುವಿನ ನಾಲಗೆಗೆ ಚೆನ್ನಾಗಿ ಉಜ್ಜಬೇಕು. ಯಾಕಂತ ಹೇಳಿದರೆ ಇದು ತುಳುವಲ್ಲಿ ಅಗ್ರ ಅಂತ ಹೇಳ್ತಾರೆ, ಸೊ ಕನ್ನಡದಲ್ಲಿ ಗೊತ್ತಿಲ್ಲ. ಮಗುವಿನ ನಾಲಿಗೆಯಲ್ಲಿ ಬಿಳಿ ಬಿಳಿ ಇರ್ತದಲ್ಲ, ಸೊ ಅದು ಹೋಗಲಿಕ್ಕೆ ಬೇಕಾಗಿ ಇದನ್ನು ಚೆನ್ನಾಗಿ ಹಚ್ಚುವಂಥದ್ದು. ಮತ್ತು ಹೊಟ್ಟೆಗೆ ಕುಡಿಲಿಕ್ಕೆ ಕೊಡುವಂಥದ್ದು ಯಾಕಂತ ಹೇಳಿದರೆ ಮಗುವಿಗೆ ಹೊಟ್ಟೆಗೆ ಆರೋಗ್ಯಕ್ಕೆ, ಅಂದರೆ ಏನಾದರೂ ಹೊಟ್ಟೆ ಸರಿ ಇಲ್ಲ ಅಂತ ಹೇಳಿದರೆ. ಮತ್ತು ವಾರಕ್ಕೊಮ್ಮೆ ಕೊಡ್ಬೋದು, ಒಳ್ಳೆಯದು ಮಕ್ಕಳಿಗೆ ಕೊಟ್ಟರೆ ಆರೋಗ್ಯಕ್ಕೆ. ಓಕೆ, ಹಾಗೆ ಕೊಡುವಂಥದ್ದು. ಸೊ ಹಾಗೆ ಒಂದು ಚಿಕ್ಕ ವೀಡಿಯೋ ಮಾಡುವ ಅಂತೇಳಿ. ಹಾಗೆ ಅಮ್ಮ ಇವಾಗ ರೆಡಿ ಇದ್ದಾರೆ. ನಾವು ಇವಾಗ ಪೇರಳೆ ಪುಡಿ ಎಲ್ಲ ಕಟ್ ಮಾಡಿ ಅಮ್ಮ ಕಟ್ ಮಾಡ್ತಾರೆ. ಸೊ ಅದನ್ನೆಲ್ಲ ತೋರಿಸ್ಕೊಡ್ತೇನೆ. ಹಾಗೆ ಮತ್ತೆ ಏನು ಅಂತ ಹೇಳಿದರೆ, ಬಾಕಿ ನಾಲ್ಕು ಹೇಳಿದೆಲ್ಲ ತುದಿ ಯಾವುದ್ರದ್ದು ಈ ಎಲೆಗಳ ತುದಿಯನ್ನು ಕಟ್ ಮಾಡಲಿಕ್ಕೆ ತೆಗೀಲಿಕ್ಕಿದ್ದೇವೆ. ಸೊ ಅದನ್ನು ವೀಡಿಯೋ ಮಾಡ್ತಾ ಇದ್ದೇನೆ. ಓಕೆ, ಹಾಗೆ ನೋಡ್ತಾ ಹೋಗಿ ವಿಡಿಯೋವನ್ನು. ಉಂಟು.
ಸರಿ, ಪೇರಳೆ.
ಪೇರಳೆಯ ಕೊಡಿ ನೋಡಿ. ಈ ಸಲ ಮಾಡೋಣ ನಾಳುಂಡದಾಯ್ತು ಬೋಂಡ ಮಾಡೋಲಿ ಅದ. ಹಾಂ, ಬೇತ ಇದ್ದಾವೆ.
ಕುಂಟಂಗಿರಿ.
ಉಂಡು. ಹಾಂ, ಅಡೆ ಬೋಡದು ಬೈ. ಹಾಂ. ಮುಳೆಜ್ಜೋಲ್ಲ. ಉಂಟು ಉಂಟು.
ಕುಂಟಂಗೇರಿ.
ಕುಂಟಂಗೇರಿಯ ಕೊಡಿ. ಏನು ಕನ್ನಡ ಕುಂಟಂಗೇರಿಯ ತುದ್ದಿ ಆಯ್ತಲ್ಲ ಉಂಡದು ಸುಮಾರು. ಏತು ಬೋಡು?
ಅರ.
ಹಾಂ, ಕೊಯ್ಲೆ.
ಅಲ್ಲ ತೆಗೆದೊಯ್ಪಲೆ.
ಅಳತ್ತನ್ನದ ಸಾಲ ಬಾಕಿ.
ನೋಡಿ, ಕುಂಟಂಗೇರಿಯ ಕೊಡಿ ಎರಡಾಯ್ತು. ಇನ್ನೆಷ್ಟು? ಇನ್ನೆಂತ ಬೇಕು? ಕೇಪುಳದ ಕೊಡಿ ಬೇಕು. ಅದನ್ನು ಹುಡುಕ್ತಾ ಹೋಗ್ತೇವೆ, ಆಯ್ತಾ? ಕಸಿ ಪೇರಳೆ ಗುಲಾಬಿ ಎಲ್ಲ ಆಗಿದೆ ನೋಡಿ. ಮಳೆಗಾಲದಲ್ಲಿ ಈ ಗುಲಾಬಿ ಹೆಚ್ಚಾಗ್ತದೆ ನೋಡಿ ಇಲ್ಲಿ. ವಾವ್ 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 ವಾವ್. ಇನ್ನು ಕುಂಟಂಗೇರಿಯ ಕೊಡಿ ಮತ್ತು ದಡ್ಡೊಲೆಯ ಕೊಡಿ ಅಂತ ಹೇಳ್ತಾರೆ. ಅದನ್ನು ತರಲಿಕ್ಕೆ ಹೋಗುವ, ಆಯಿತಾ? ಅಂದರೆ ಇದು ಮಗುವಿಗೆ ಕಣ್ಣೀರು ಕೊಡುವುದು ಅಂತ ಹೇಳ್ತಾರೆ ತುಳುವಲ್ಲಿ, ಕಣ್ಣೀರು ಕೊರ್ಪುಣೆ ಅಂತ. ಅದಕ್ಕೆ ಈ ಪೇರಳೆ ಕೊಡಿ ಮತ್ತು ಕುಂಟಂಗೇರಿಯ ಕೊಡಿ, ಆಮೇಲೆ ಮತ್ತು ದಡ್ಡೊಲೆ ಬುಕ್ಕ ಕೇಪುಳ ಹಾಗೆ. ಮತ್ತು ಸ್ವಲ್ಪ ಜೀರಿಗೆ ಎಲ್ಲ ಹಾಕಿ ಅದನ್ನು ಗ್ರೈಂಡ್ ಮಾಡಲಿಕ್ಕೆ ಉಂಟು. ನಾವು ಇಲ್ಲೇ ಹೋಗ್ತಾ ಇದ್ದೇವೆ. ಇಲ್ಲೊಂದು ತೋಡುಗಳು ಉಂಟು ನೋಡಿ. ಹೌದಾ? ಇದನ್ನಂದರೆ ಹಾಂ ಹಾಂ ಓ ಅವ್ವ ದಡ್ಡೊಲೆ ಇಲ್ಲಿ ಕಾಣಲಿಕ್ಕಿಲ್ಲ ನೋಡ. ಇಲ್ಲಿ ಹೋಗುದು ನೋಡಿ ನನ್ನಮ್ಮ. ಇದೊಂದು ಚಿಕ್ಕ ತೋಡು, ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ತೋಡುಂಟು. ನಾವೀಗ ದಡ್ಡೊಲೆಯ ಅಂತ ಕೊಡಿ ತೆಗಿಲಿಕ್ಕೆ ಬಂದಿದ್ದೇವೆ ನೋಡಿ ಇಲ್ಲಿ. ನಮಗೆ ಗೊತ್ತಿಲ್ಲ ಆಯ್ತಾ, ದಡ್ಡೊಲೆ ಅಂತ ಹೇಳಿದರೆ ಕನ್ನಡದಲ್ಲಿ ಹೇಗೆ ಹೇಳುದು ಅಂತೇಳಿ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಓಕೆ. ನೋಡಿ ಒಂದೊಂದು ಬಡಿತಾ ಇದ್ದಾರೆ, ತಲುಪುದಿಲ್ಲ ಅದಕ್ಕೆ. <laughs> ಹಾಂ, ಬಿತ್ತು. ತೋರಿಸ್ಕೊಟ್ಟು ದಡ್ಡೊಲೆ ಇಷ್ಟು ದೊಡ್ಡದು ಬೇಡ, ಇದರ ತುದಿ ಮಾತ್ರ ಕಟ್ ಮಾಡ್ತಾರೆ. ದಡ್ಡೊಳೆ ನೋಡಿ ಮೇಲೆ. ಅಮ್ಮ, ನನ್ನ ಮೊಬೈಲ್ ಎಲ್ಲ ಮೂಕದ ಮರ ಉಂಟು ನೋಡಿ. ದಡ್ಡೊಲೆ ತುದಿವರೆಗೆ ಅದು ಸೊಪ್ಪೊಮ್ಮೆ ಕಡ್ದದಂತೆ, ಹಾಗೆ ಚಿಗುರೆಲ್ಲ ಬಂದಿತ್ತು ನೋಡಿ. ಇದು ಇವಾಗ ಇಷ್ಟು ಸಾಕು, ಎರಡು ಕೊಡಿ ಕೊಡಿ. ಇನ್ನು ಮುಳುವಲ್ಲಜ್ಜ ಇಂದು ಕೇಪುಳತ ಬುಕ್ಕಂತದಾಯ್ತಾ ಇಂದು ತೂಲೆ ತೂಲೆ ಆತ ಯಾನೇ ಒಂಜಿಂದ ಒಂದು ವರ್ಷ ಅವತ್ತಾಯ್ತು ಕೊಯ್ತಾರ ಒಂಜಿ ಒಂಜಿಂಡು ಒಂದೇ ಅವತ್ತು ಅಂದ. ಹಾಂ, ಮಲ್ಲ ಅಂಡ ತಗೊಡಿ ಅಬೆ ಆಪೇಡೊಂಜಿ.
ಇದು ಕೇಪುಳದ ಕೊಡಿ ಕುಡಿ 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 ಕುಡಿ. ಹಾಂ, ಇದನ್ನೆಲ್ಲ ಚಂದವಾಗಿ ನೋಡ್ಕೊಳ್ಬೇಕು. ನೋಡಿ, ತೊಳಿಲಿ ತೊಳೆದಾದ್ಮೇಲೆ ಗ್ರೈಂಡ್ ಮಾಡುವಂಥದ್ದು. ಮುಳ್ಳ ದಡ್ಡೊಳೆ ತಾತಮ್ಮಿಂದು ಅತ್ತಂದ ತಂದು ಅಬೆ ಕೇಪುಳ ತಾತುಂಡಲ್ಪ ಅದ. ಬೇಡ ನೆಟ್ಟು ಒಂಜಿ ರೇಪುನೆ ನೆಟ್ಟು ರಡ್ಡಿರಂಡು ಬೇಡ ನನ್ನ ಜೋಡ. ತೋಡಿನಲ್ಲಿ ಮೀನಿಲ್ಲ. ಹೋಗುವ. ಓಕೆ ಫ್ರೆಂಡ್ಸ್, ಇವಾಗ ಎಲೆಗಳ ತುದಿ ಎಲ್ಲ ತೆಗೆದಾಯಿತು. ಇನ್ನು ಅದನ್ನು ಚೆನ್ನಾಗಿ ತೊಳಿಲಿಕ್ಕುಂಟು. ತೊಳೆದಾದ್ಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡುವಂಥದ್ದು ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತೇನೆ. ಹಾಗೆ ಮತ್ತು ಮಗುವಿಗೆ ಕುಡಿಸುವಾಗ ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡುವ. ಓಕೆ, ಹಾಗೆ ಮತ್ತೆ ಏನು ಅಂತ ಹೇಳಿದ್ರೆ, ನಾನು ಇವಾಗ ಅಮ್ಮನ ಮನೆಗೆ ಬಂದಿದ್ದೇನೆ. ಅಂದರೆ ಯಾವುದಕ್ಕೆ, ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಬಂದಿರುವಂಥದ್ದು. ಹಾಗೆ ನಾನು ಬಂದಿರುವಾಗ ಒಂದು ವಿಡಿಯೋ ಮಾಡುವ ಅಂತೇಳಿ ಹೊರಟದ್ದು. ಓಕೆ, ಹಾಗೆ ಇವಾಗ ಯಾವ ರೀತಿ ಕಣ್ಣೀರು ಅಂತ ಹೇಳ್ತೇವೆ ತುಳುವಲ್ಲಿ. ಸೊ ನನಗೆ ಕನ್ನಡದಲ್ಲಿ ನಿಜವಾಗ್ಲೂ ಗೊತ್ತಿಲ್ಲ. ಅದು ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಓಕೆ, ಯಾವ ರೀತಿ ಮಾಡೋದು ಅಂತೇಳಿ ನೋಡುವ. ಓಕೆ, ನೋಡಿ ಇಲ್ಲಿ ಈ ಕೊಯ್ದಿರುವಂತಹ ಈ ತುದಿ ಇದೆ ಅದೆಲ್ಲ ಕೊಡಿ ತುಳುವೇ ಬಂಡು ತೋಪುನು ತುದಿ ಇದರ ಸೊಪ್ಪಿನ ತುದಿ ಎಲ್ಲ ಉಂಟಲ್ಲ, ಅದನ್ನೆಲ್ಲ ಇಟ್ಟಿದ್ದೇವೆ. ಇವಾಗ ಒಂದು ಬೆಳ್ಳುಳ್ಳಿ ಉಂಟಲ್ಲ, ಬೆಳ್ಳುಳ್ಳಿಯ ಒಂದು ಬೀಜ ತೆಗಿಬೇಕು. ಒಂದು ಬೀಜದಲ್ಲಿ ಅರ್ಧ ಬೀಜ ಹಾಕಿದರೆ ಸಾಕು. ಓಕೆ, ಬೆಪ್ಪುಲೆಗೆ ವೀಡಿಯೋ ಅಂತ ಮತ್ತೆ ತಗೋ ಅವು ಕೈಟಿತ್ತಿನ ಮುಂಚೆ ಎಡ್ಡೆ ಮುಂಚಿ ಉಂಡು. ಕರಿಮೆಣಸು ಒಂದು. ಓಕೆ, ಒಂದು ಇಡೀ ಮಾಡೋಡ.
ಪೂರ
ಎಲ್ಲ ಕೊಡ್ಲಿಕ್ಕಿಲ್ಲ. ನೋಡಿ ಇಲ್ಲಿ ಕರಿಮೆಣಸು ಒಂಜಿ ಬೆಳ್ಳುಳ್ಳಿ ಬೇಡ, ಅರ್ಧ ಯಾರಂದ.
ಈ ಪಾಡು.
ನೋಡಿ ಇದೆಲ್ಲ ಮಾಡೋಡ ಚೋಳಿ ಇರ್ತದೆ ಅಲ್ಲಿ. ಹಾಂ, ಮತ್ತು ಸ್ವಲ್ಪ ಜೀರಿಗೆ. ಹಾಂ, ಐದು ಎಕ್ಕೆರೆ ಈತು ಬೋಡ.
ಅವು ಈತು ಬೋಡದಂಡ ಅವು ದಾಲ ಬಂಜಿ ಪೂರ ಪೋಯರೆ ದಿಗುತ್ತದು ಮಿಕ್ಸಿ ಮಿಕ್ಸಿ ತಿರ್ಗಣ.
ನೆಕ್ ಬಾಡ್ಬೆ ಚೋಳಿ ಪಡತ್ತದ ಬೆಳ್ಳುಳ್ಳಿದ. ಏನು ವಾಯ್ಸನ್ನು ಪೂರ ಬಾಡ್ಯಾರಂಡಿ ನೆರ್ದೇನು ಇಂದೆ ಇದನ್ನು ಇಂದೇನು ದೆಕ್ಕ್ಯಾರ. ಆಯ್ತು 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 ದೆಕ್ಕನೆ. ಆವು ಸರಿ. ಅಂಡ ನಾನು ಹೊರ ದೆಕ್ಕಲೆ ಮುಳ್ದು ಇತ್ತಿತ್ತು ಅದನ್ನೆಲ್ಲ. ಚೋಳಿ ದೆಪ್ಪಡ ಬುಕ್ಕ ಅಕ್ಲೆಗ್ ಗೊತ್ತಾಪುನ ಕೆಲವರು ವೀಡಿಯೋ ಮನ್ಪುವೆರ್ ಅದು ಸಿ ಬಾಲೆಗ್ ಕೊರ್ಪೆರ್ ನೋಲಾಂಡ.
ಯಾರು ಪಾಡ್ಲಿ ಗ್ರೈಂಡ್ ಅಂತಾರೆ ತೆಕ್ಕೊಡದಿರ.
ದೆಕ್ಕುನತ್ತು.
ಹಾಂ, ನೀರು ಬಡದ.
ಮುಕ್ಕ ಬೆಚ್ಚ.
ಬೆಚ್ಚ ಮಂತದ.
ಕಡೆ ಪುಣಿ.
ಹಾಂ, ಓಕೆ ಓಕೆ, ಸರಿ. ಸ್ವಲ್ಪ ಬಿಸಿ ಆಗ್ಲಿಕ್ಕೆ ಇಡ್ಬೇಕಾಯ್ತಾ? ಅಂದರೆ ಇದು ಶೀತ ಆಗುದು ಬೇಡ ಅಂತೇಳಿ ಬಿಸಿ ಆಗ್ಲಿಕ್ಕೆ ಇಟ್ಟದ್ದು ನೀರು ಹಾಕಿ. ಓಕೆ, ಗ್ಯಾಸ್ ಉರಿತಾ ಉಂಟು ನೋಡಿ.
10 ನಿಮಿಷ ಬೇಯ.
ಅಯ್ಯೋ ಬಾ ಸತ್ಯ. 10 ನಿಮಿಷ ಬೇಯ್ಬೇಕಂದ್ರೆ ನೋಡು, ಪಕ್ಕಡ ಬಂದ 10 ನಿಮಿಷ ಬರೋದು ಆಯ್ತಾ?
ఒక ಬೆಜ್ಜಿಂಡ ಪಚ್ಚೆ ಮಾಜೊಚ್ಚ.
ಅಂದ ಸರಿ, ಹಸಿರು ಮಾಜೋಡಿಗೆ ಅಂತ.
ಓಕೆ, ದಿಕ್ಕೆಲ್ಲಿಂದ ಅಂಚೆನೆ ಎಡ್ಡೆ ಬೆಜ್ಜಿ.
ಇವಾಗ ಬೇಯಲಿಕ್ಕೆ ಇಟ್ಟಿದ್ದೇವೆ. ಒಂದು 10 ನಿಮಿಷ ಬೇಯಬೇಕಂತಂದ್ರೆ ಅದು ಶೀತ ಆಗೋದು ಬೇಡ ಅಂತೇಳಿ ಅದನ್ನು ಬೇಯಿಸಿ ನೆಕ್ಸ್ಟ್ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡುವಂಥದ್ದು. ಓಕೆ, ನೋಡಿ ಇವಾಗ ಬೇಯಿತು, ಕಲರ್ ಚೇಂಜ್ ಆಯ್ತಲ್ಲ, ಸಾಕು. ಇವಾಗ ಆಫ್ ಮಾಡಿ. ಓ ಮೈ ಗಾಡ್. ನಾನು ಮಿಕ್ಸಿ ಬರಲಿ.
ಮಿಕ್ಸಿ ಬನ್ನಿ ಪುಡಿ.
ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡುವಂಥದ್ದು. ಹೆಂಗೆ ಕ್ಲಿಂಚತ್ತು ಅಂತ ಇಲ್ಲ ಬೇತೆ. ಈ ರೀತಿಯಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಗ್ರೈಂಡ್ ಮಾಡುವಂಥದ್ದು. ಇವಾಗ ಇದು ಬಿಸಿ ಬಿಸಿ ಉಂಟು, ಸೊ ಸ್ವಲ್ಪ ತಣ್ಣಗಾದ ಮೇಲೆ ಗ್ರೈಂಡ್ ಮಾಡುವಂಥದ್ದು. ನಾವು ಜಸ್ಟ್ ಜಾರಿಗೆ ಹಾಕಿ ಇಟ್ಟಿರುವಂಥದ್ದು ಸ್ವಲ್ಪ ತಣ್ಣಗಾಗಲಿ ಅಂತೇಳಿ. ಅದಾದಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅಂದರೆ ನೈಸ್ ಆದರೆ ಸ್ವಲ್ಪ ಒಳ್ಳೆಯದು. ಇವಾಗ ಇಲ್ಲಿ ನೋಡ್ಬೋದು ನಿಮಗೆ ಗ್ರೈಂಡ್ ಮಾಡಿ ಆಗಿದೆ. ಸ್ವಲ್ಪ ನೀರು ಕೂಡ ಹಾಕಿ ಗ್ರೈಂಡ್ ಮಾಡಿರುವಂಥದ್ದು. ಇಲ್ಲದಿದ್ದರೆ ಅದು ಗ್ರೈಂಡ್ ಆಗುವ ನೀರು ಸಾಕಾಗೋದಿಲ್ಲ, ಅಂದರೆ ಹಾಗೆ ಗಟ್ಟಿ ಇರ್ತದೆ. ಸೊ ಅದಕ್ಕೆ ಬೇಕಾಗಿ ಇಲ್ಲಿ ನೋಡ್ಬೋದು ಈ ರೀತಿಯಲ್ಲಿ ಸೋಸುವಂಥದ್ದು. ಇಲ್ಲ ಇದ್ರೆ ಒಂದು ಬಿಳಿ ಬಟ್ಟೆ ಇದ್ದರೆ ಬಿಳಿ ಬಟ್ಟೆಯಲ್ಲಿ ಹಾಕಿ ಕೂಡ ಸೋಸ್ಬೋದು. ನಾನಿಲ್ಲಿ ನೋಡಿ ಈ ರೀತಿಯಲ್ಲಿ ಸೋಸ್ತಾ ಇದ್ದೇವೆ. ಮತ್ತು ಅದು ಅದರಲ್ಲಿ ಸ್ವಲ್ಪ ರಸ ಇರ್ತದಲ್ಲ, ಸೊ ಅದನ್ನು ಈ ರೀತಿ ಹಿಂಡಬೇಕು ಅದನ್ನು. ಯಾಕಂತ ಹೇಳಿದರೆ ಅದರ ರಸ ಎಲ್ಲ ಒಂದು ಪಾತ್ರಕ್ಕೆ, ಅಂದರೆ ಚಿಕ್ಕ ಒಂದು ಈ ರೀತಿ ಬೌಲ್ಗೆ ಹಾಕುವಂಥದ್ದು. ಮತ್ತು ಅದನ್ನು ಕುಡಿಲಿಕ್ಕೆ ಕೊಡಲಿಕ್ಕೆ ಉಂಟು ಮಗುವಿಗೆ. ಮತ್ತು ಅದರಲ್ಲಿ ಸಿಕ್ಕಿರುವಂತಹ ಈ ರೀತಿ ಗಟ್ಟಿಯಾಗಿರುವಂತಹ ಇದು ಇರ್ತದಲ್ಲ, ಸೊ ಮದ್ದದು, ಸೊ ಅದನ್ನು ಹೀಗೆ ಇಟ್ಕೊಳ್ಬೇಕು. ಇವಾಗ ನಾನು ಮಗುವಿಗೆ ಇಲ್ಲಿ ಕುಡಿಲಿಕ್ಕೆ ಕೊಡ್ತಾ ಇದ್ದೇನೆ, ನೋಡ್ಬೋದು ಈ ರೀತಿಯಲ್ಲಿ. ಅಂದರೆ ಸ್ಪೂನಲ್ಲಿ ಕೊಡುವಂಥದ್ದು. ಯಾವತ್ತೆಲ್ಲ ಚಿಕ್ಕದಿರುವಾಗ ಪಿಲ್ಲರಲ್ಲಿ ಕೊಡ್ತಾ ಇದ್ದೆ. ಸೊ ಹಾಗೆ ಈವಾಗ ಮಗು ಸ್ವಲ್ಪ ದೊಡ್ಡದಾಗಿ ಇದು ಸ್ವಲ್ಪ ದೊಡ್ಡದಾಗಿದ್ದಾನಲ್ಲ, ಸೊ ಅದಕ್ಕೆ ಬೇಕಾಗಿ ಈ ರೀತಿ ಸ್ಪೂನಲ್ಲಿ ಕುಡಿಲಿಕ್ಕೆ ಕೊಡುವಂಥದ್ದು. ಅಂದರೆ ಅದೇ ಎಲ್ಲ ಕೊಟ್ಟರು ಓಕೆ, ಬಟ್ ನಾನು ಅಷ್ಟು ಎಲ್ಲ ಕೊಡುವುದಿಲ್ಲ, ಅವನಿಗೆ ಸಾಕಾಗ್ಬೋದು ಸ್ವಲ್ಪ ಅಂತೇಳಿ. ಹಾಗೆ ಸ್ವಲ್ಪ ಇಲ್ಲಿ ಕುಡಿಲಿಕ್ಕೆ ಕೊಡ್ತಾ ಇದ್ದೇನೆ. ಹಾಗೆ ಮತ್ತು ಅಗ್ರ ತೆಗೆಯುವುದು ಅಂತ ಹೇಳಿದೆಲ್ಲ ಅಪ್ಪು, ಅಗ್ರ ತೆಗೆಯುವುದು ಅಂತ ಹೇಳಿದೆಲ್ಲ, ಸೊ ಅದು ಬೇಕು ಅಂತಾದರೆ ತೆಗಿಬೋದು, ಇಲ್ಲದಿದ್ದರೆ ಅದೇ ಮದ್ದಲ್ಲೇ ಹೋಗ್ತದೆ. ಹಾಗೆ ಅದರ ಅದು ಈ ಸಿಕ್ಕಿರುವಂತಹ ಸ್ವಲ್ಪ ಎಲೆಯ ರಸ ಉಂಟಲ್ಲ, ರಸ ಬಿಟ್ಟು ಬಾಕಿ ಸಿಕ್ಕಿರುವಂಥದ್ದು ಅದನ್ನು ನಾವು ಒಂದು ಇದು ಬಟ್ಟೆಗೆ ಹಾಕಿ ಅದನ್ನು ಈ ನೀರಿಗೆ ಹಚ್ಚಿ ಉಜ್ಜುವಂಥದ್ದು ನಾಲಿಗೆಗೆ, ನೋಡ್ಬೋದು ಹೀಗೆ. ಓಕೆ, ಇವಾಗ ನಾನು ಇಲ್ಲಿ ಮಗುವಿಗೆ ಕುಡಿಲಿಕ್ಕೆ ಕೊಡ್ತಾ ಇರುವ ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ಬೋದು ನೋಡಿ, ಈ ರೀತಿಯಲ್ಲಿ ಬಟ್ಟೆಗೆ ಹಾಕಿ ಅಂದರೆ ನಾಲಿಗೆಗೆ ಮುಟ್ಟಿಸುವಂಥದ್ದು. ಮತ್ತು ನೆಕ್ಸ್ಟ್ ನಾಲಿಗೆಗೆ ಆ ರೀತಿ ಮುಟ್ಟಿಸಿದ ನಂತರ ನೀರಿಗೆ, ಬಿಸಿ ನೀರಿಗೆ ಹಾಗೆ ಮುಟ್ಟಿಸಿ ನೆಕ್ಸ್ಟ್ ವಾಪಸ್ ಆ ರೀತಿ ಮಾಡುವಂಥದ್ದು. ಓಕೆ, ಹಾಗೆ ಮಗು ಇವಾಗ ಅಂದರೆ ಕುಡ್ದದಷ್ಟೆಲ್ಲ ಮದ್ದು, ಸೊ ಹಾಗೆ ಅವನು ಬಿಡ್ತಾ ಇಲ್ಲ. ಸೊ ಹಾಗಾಗಿ ನಾನಿಲ್ಲಿ ಅಷ್ಟೇ ಸ್ವಲ್ಪ ಜಸ್ಟ್ ಮುಟ್ಟಿಸಿ ಜಸ್ಟ್ ನಾಲಿಗೆಗೆ ಈ ರೀತಿ. ಮತ್ತು ಅದಾದಮೇಲೆ ಸ್ವಲ್ಪ ನೀರು ಕುಡಿಲಿಕ್ಕೆ ಕೊಡ್ಬೋದು, ಬಿಸಿ ನೀರು. ಹಾಗೆ ನಾನಿಲ್ಲಿ ಸ್ವಲ್ಪ ಬಿಸಿ ನೀರನ್ನು ಕೊಡ್ತಾ ಇದ್ದೇನೆ ಮಗುವಿಗೆ ನೋಡಿ. ಅಂದರೆ ಅದು ನಾವು ಇವಾಗ ಕೊಟ್ಟಿರುವಂತಹ ಮದ್ದು ಇಳಿಬೇಕಲ್ಲ, ಸೊ ಆದ ಕಾರಣ. ನೋಡಿದ್ರಲ್ಲ ಫ್ರೆಂಡ್ಸ್, ಮಗುವಿಗೆ ಯಾವ ರೀತಿ ಕಣ್ಣೀರು ಮಾಡಿ ಕೊಟ್ಟಿದ್ವಿ ಅಂತೇಳಿ. ಸೊ ಹಾಗೆ ಕೊಟ್ಟಾದಮೇಲೆ ಹೆಗಲಿಗೆ ಹಾಕಿ ಸ್ವಲ್ಪ ಬಫಿಂಗ್ ಮಾಡಿಸಬೇಕು. ಯಾಕಂತೇಳಿದರೆ ಅಲ್ಲೇ ನಿಂತು ಬಿಡುತ್ತಲ್ಲ, ಸೊ ಅದು ಚೆನ್ನಾಗಿ ಇಳಿಲಿಕ್ಕೆ ಬೇಕಾಗಿ ಬಫಿಂಗ್ ಮಾಡಿಸಿ. ಅಂದರೆ ಕೆಲವರಿಗೆ ಬರ್ಬೋದು, ಇಲ್ಲದಿದ್ದರೂ ಸ್ವಲ್ಪ ಹೊತ್ತು ಬೆನ್ನಿಗೆ ತಟ್ಟಿ ನಂತರ ಮಲಗಿಸಿದರೆ ಸಾಕು, ಚಿಕ್ಕ ಮಕ್ಕಳಾದರೆ. ಸೊ ಹಾಗೆ ಮಾಡ್ತೇವೆ. ಓಕೆ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.